Hi everyone, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇದು ಬಂದು ರಿಸೆಪ್ಷನು ಹಾಗೆ ಮದುವೆದು ಫುಲ್ ವೀಡಿಯೋ ಆಗಿರುತ್ತೆ. ಆಲ್ರೆಡಿ ಮಿನಿ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಫ್ರೆಂಡ್ ತಂಗಿ ಮದುವೆಗೆ ನಾವು ಹೋಗಿದ್ದಿದ್ದು ರಿಸೆಪ್ಷನು ಹಾಗೆ ಮದುವೆದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಬುಧವಾರ, ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ರೆಡಿ ಆಗ್ತಾಯಿದ್ದೆ. ಹಾಗೆ ಇವತ್ತು ಹಳದಿ ಶಾಸ್ತ್ರಕ್ಕೂ ಹೋಗಬೇಕಿತ್ತು. ಇವತ್ತು ನಡೀತಾ ಇರೋ ರಿಸೆಪ್ಷನ್ ಹುಡುಗಿದೆ ಹಳದಿ ಶಾಸ್ತ್ರಕ್ಕೆ ಕರೆದಿದ್ಲು ನನ್ನ ಫ್ರೆಂಡು. ಬಟ್ ಹಸ್ಬೆಂಡು ಕೆಲಸದಿಂದ ಬಂದಿದ್ದು ಸಂಜೆ ಆಗಿಬಿಡ್ತು. ಮತ್ತು ಆ ಪಾಪು ಕರ್ಕೊಂಡು ನಾನು ಹೋಗೋದು ಬರೋದು ತುಂಬ ಲೇಟ್ ಆಗಿಬಿಡುತ್ತೆ. ಅಲ್ಲಿಂದ ಬಂದು ರೆಡಿ ಆಗೋದು ಸ್ವಲ್ಪ ಹಿಂಸೆನೇ ಅನಿಸುತ್ತೆ ಅಂದ್ಬಿಟ್ಟು ಹೋಗೋದನ್ನು ಸ್ಕಿಪ್ ಮಾಡಿದೆ.
ಇಲ್ಲಿ ಬೆಳೆದು ಹಾಕಾದ್ಮೇಲೆ ಇನ್ನೇನು ಅಂತಾಳೆ ಕಣೋ, ಬಟ್ಟೆ ಹಾಕೊಂಡು ಇನ್ನೇನು ಅಂತಾಳೆ, ಬಳೆ ಬಟ್ಟೆ ಎಲ್ಲ ಹಾಕಾದ್ಮೇಲೆ ಬಾ. ಇದು ಇದೆಲ್ಲ ಈಗ ಏನ ಇನ್ನೇನ್ ಹಾಕೊಡ್ಬೇಕು ನಿನ್ಗೆ? ಅಮ್ಮನ್ ಕಣ ಏನ್ ಬೇಕು ಇನ್ನೇನ್? ಪೌಡ್ರ್. ಆಮೇಲೆ ಇನ್ನೇನ್ ಬೇಕು? ಪೌಡ್ರ್ ಆದ್ಮೇಲೆ ಇನ್ನೇನ್ ಹಾಕೊಡ್ಬೇಕು ನಿಂಗೆ? ಕಪ್ಪು ಕಪ್ಪು ಲಿಪ್ಸ್ಟಿಕ್ಕು ಲಿಪ್ಸ್ಟಿಕ್ಕು ಲಿಪ್ಸ್ಟಿಕ್ಕು. ನಿಮ್ ಇನ್ನೊಂದ್ ಎರಡ್ ಮೂರು ವರ್ಷ ಹೋದ್ಮೇಲೆ ಮೂರ್ ಜನದಿಂದ ಮಗ ವರ್ಷಕ್ಕೂ ಒಂದ್ ಹತ್ತು ಸಾವಿರ ಮೇಕಪ್ ಮಾಡ್ಬೇಕು. ಅದಕ್ಕೆ ಅಂತ ಇರ್ಬೇಕು ಮಗ, ಮೇಕಪ್ ಅಂತ ಮೇಕಪ್ಗೆ ಮೇಕಪ್ಗೆ ಅಂತ ಇರ್ಬೇಕು ಮಗ. ಓ ಪಪ್ಪು ಪಪ್ಪು
ಕಪ್ಪಾಗ್ಬೇಕಂತ.
ಅಮ್ಮ ರೆಡಿ ಆಗಿ ಅಮ್ಮ ಅಮ್ಮನ ಆಯ್ತಾ? ಅಮ್ಮ ಆಯ್ತಾ? ಆಯ್ತಾ?
ನಾನು ಯಾವಾಗಲೂ ರೆಡಿ ಆಗಬೇಕಾದ್ರೆ ಅವಿ ಜಾಸ್ತಿ ಡಿಸ್ಟರ್ಬ್ ಮಾಡ್ತಾಳೆ. ಹಾಗಾಗಿ ಅವ್ರ ಅಪ್ಪಂಗೆ ಅವಳದು ರೆಡಿ ಮಾಡೋ ಜವಾಬ್ದಾರಿ ವಹಿಸ್ಬಿಟ್ಟಿದ್ದೆ. ಹಾಗಾಗಿ ನೀವೇ ರೆಡಿ ಮಾಡಬೇಕು ಅಂದ್ಬಿಟ್ಟು, ಹಾಗಾಗಿ ಅವರೇ ಬಟ್ಟೆ ಎಲ್ಲ ಹಾಕಿ ಬಳೆ ಎಲ್ಲ ಹಾಕಿ ರೆಡಿ ಮಾಡಿದ್ರು. ಮತ್ತು ಕ್ರೀಮು ಕೊಟ್ಟಿದ್ದೆ, ಹಾಕಿದ್ರಂತೆ. ಹಾಗಾಗಿ ಅವಳು ಕಪ್ಪು ಲಿಪ್ಸ್ಟಿಕ್ಕು ಪೌಡ್ರು ಎಲ್ಲ ಹಾಕಪ್ಪ ಅಂತ ಕೇಳ್ತಾ ಇದ್ಲಂತೆ. ಅದನ್ನು ಬಂದು ಹೇಳ್ತಾಯಿದ್ರು. ಮತ್ತು ನನ್ನ ಸರ ಓಲೆಲ್ಲ ಯಾವ ರೀತಿ ಕಾಣ್ತಾ ಇದೆ ಅಂತ ಕೇಳ್ತಾ ಇದ್ದೆ. ಅವರು ಮೂರು ಜನ ರೆಡಿಯಾಗಿದ್ದಂತೂ ಆಯಿತು.
ಅಲ್ಲಿ ಅಲ್ಲಿ ಅಮ್ಮ ಅಮ್ಮ ಎತ್ಕೊತದೆ, ಅಮ್ಮ ಎತ್ಕೊತದೆ, ಅಮ್ಮನ ಎತ್ಕೊಂಡು ಅಮ್ಮ ಎತ್ಕೊಂಡು ಖರ್ಚು ಬೇಕಲ್ಲ ಕೊನೆ ಕೊನೆ ವರ್ಷಕ್ಕೆ. ಇಲ್ಲಿ ನೋಡು,
ರೆಡಿ ಎಲ್ಲ ಆದಮೇಲೆ ಹಾಗೆ ಫೋಟೋಸ್ ತಗೊಂಡು, ಅಂದರೆ ನನಗೆ ಸ್ವಲ್ಪ ಫೋಟೋಸ್ ಕ್ರೇಜೇ, ತ ರೆಡಿ ಆದಾಗ ಫೋಟೋ ತೊಗೋಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಫೋಟೋಸ್ ಎಲ್ಲ ತೊಗೊಂಡು ಚೌಟ್ರಿ ಹತ್ರ ಹೋದ್ವಿ. ಚೌಟ್ರಿಗೆ ಏಳು ಗಂಟೆ ಒಳಗಡೆ ಎಲ್ಲ ಬಂದುಬಿಟ್ವಿ. ಇನ್ನೂ ಸ್ವಲ್ಪ ಜನ ಬಂದೇ ಇರಲಿಲ್ಲ. ಅಂದರೆ ಈಗ ಇನ್ನೂ ಏಳು ಗಂಟೆ ಅಲ್ಲ, ಎಂಟು ಗಂಟೆಗೆ ರಿಸೆಪ್ಷನ್ಗೆ ನಿಲ್ಲಿಸ್ತಾಯಿದ್ರು. ಹಾಗಾಗಿ ನಾವು ಏಳು ಗಂಟೆಗೆ ಬಂದ್ವಿ. ಫ್ರೆಂಡ್ ಮದುವೆ, ಅದು ಫ್ರೆಂಡ್ ತಂಗಿ ಮದುವೆ ಅಲ್ವಾ, ಅವಳು ಸ್ವಲ್ಪ ಬೇಗನೆ ಬನ್ನಿ ಅಂತ ಹೇಳಿದ್ಲು. ಮತ್ತು ಅವಳು ಇನ್ನೂ ರೆಡಿ ಆಗ್ತಾಯಿದ್ಲು. ಹಾಗೆ ನಾವು ಸ್ವಲ್ಪ ಆಚೆ ಕಡೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ, ಇನ್ನೂ ರೆಡಿ ಆಗ್ತಾ ಇದ್ದಾಳಲ್ಲ ಅಂತ. ಅವಿ ಅವಿ ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು, ಅಲ್ಲಿ ಹೋಗು, ಇಲ್ಲಿ ನೋಡು. ವಾ ಅವಿ ಅವಳ ಡ್ರೆಸ್ ಕಳ್ಕೊತಾ ಇತ್ತು ಅಂದ್ಬಿಟ್ಟು ಲಂಗನ ಅವಳೇ ಎತ್ತಿ ಎತ್ಕೊಂಡು ಸಿಗಾಕೋತಾ ಇದ್ಲು. ಅದನ್ನು ಚಿಕ್ಕ ಮಕ್ಕಳು ಏನಾದರೂ ಮಾಡಿದ್ರೇ ಒಂಥರ ಖುಷಿ. ಅದನ್ನು ಏನಾದರೂ ಮಾಡಿದ್ರೆ ಅದನ್ನು ನೋಡಿಕೊಂಡು ಎಂಜಾಯ್ ಮಾಡ್ತೀವಿ ನಾವು ಅಪ್ಪ ಅಮ್ಮ ಆದವರು. ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಟೈಮೇ ಆಗಿಬಿಡ್ತು. ಏನು ಎಂಟು ಗಂಟೆ ಅಂದರೆ ಏಳು ಮುಕ್ಕಾಲು ಆಯಿತು. ಅಷ್ಟರಲ್ಲಿ ಹುಡುಗ ಹುಡುಗಿ ಎಲ್ಲ ರೆಡಿ ಆಗ್ತಾಯಿದ್ರು. ಅಂದರೆ ಫೋಟೋಶೂಟ್ ನಡೀತಾ ಇತ್ತು. ಅವ್ರಿನ್ನೂ ಸ್ಟೇಜಿಗೆ ಬಂದಿರಲಿಲ್ಲ. ಅಷ್ಟರಲ್ಲಿ ನನ್ನ ಫ್ರೆಂಡೆಲ್ಲ ಬಂದಿದ್ದರು. ಇವಳು ಬಂದು ನನ್ನ ಕ್ಲಾಸ್ಮೇಟೇನೆ, ಅಂದರೆ ನನ್ನ ಬೆಸ್ಟ್ ಫ್ರೆಂಡೇನೆ. ಹೈಸ್ಕೂಲಲ್ಲಿ ನಾವಿಬ್ಬರು ಫ್ರೆಂಡ್ಸೇ. ಹಾಗಾಗಿ ಅವರುಳು ನಾನು ಮಾತಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ಹುಡುಗ ಹುಡುಗಿ ಕೂಡ ಸ್ಟೇಜ್ ಮೇಲೆ ಬರ್ತಾಯಿದ್ರು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ರೆಡಿಯಾಗಿದ್ಲು ಹುಡುಗಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ತುಂಬ ಮುದ್ದು ಮುದ್ದಾಗೆ ಕಾಣಿಸ್ತಾ ಇದ್ಲು. ಆಲ್ರೆಡಿ ಎಂಗೇಜ್ಮೆಂಟ್ ಆಗಿರೋದ್ರಿಂದ ಜಸ್ಟ್ ರಿಂಗ್ ಬದಲಾಯಿಸೋದೇನು ಇರಲಿಲ್ಲ, ಹಾರ ಬದಲಾಯಿಸ್ಕೊಂಡು ಹಾಗೆ ರಿಸೆಪ್ಷನ್ಗೆ ನಿಂತ್ಕೋತಾ ಇದ್ರು. ನಮ್ಮ ಕಡೆ ಜಾಸ್ತಿ ನೈಟು, ಅದರಲ್ಲೂ ಈಗ ವೀಕೆಂಡ್ ಅಲ್ಲ, ಇವತ್ತು ಬುಧವಾರ ಮತ್ತು ಗುರುವಾರ ಮದುವೆ ಇದ್ದಿದ್ದರಿಂದ ಆ ವೀಕ್ ಡೇಸ್ ಆಗಿರೋದ್ರಿಂದ ನೈಟ್ ಟೈಮೇ ಜನ ಜಾಸ್ತಿ ಬಂದಿದ್ದರು. ಆಲ್ರೆಡಿ ಎಷ್ಟೊತ್ತಿಗೆ ಆ ಹುಡುಗ ಹುಡುಗಿ ಬಂದು ನಿಂತ್ಕೋತಾರೋ, ರಿಸೆಪ್ಷನ್ ಎಷ್ಟೊತ್ತಿಗೆ ಆಗುತ್ತೋ ಅಂತ ಕಾಯ್ತಾಯಿದ್ರು. ಅಂದರೆ ಜನ ಜಾಸ್ತಿ ಆದಷ್ಟು ವೆಯ್ಟ್ ವೆಯ್ಟಿಂಗ್ ಲಿಸ್ಟಲ್ಲಿ ನಿಂತ್ಕೋತಾರೆ, ಫೋಟೋ ತೆಗೆಸ್ಕೊಳ್ಳೋದು ಯಾವಾಗ, ಊಟ ಮಾಡೋದು ಯಾವಾಗ.
ರಿಸೆಪ್ಷನ್ ನಿಲ್ಸಿದ್ದು ಸ್ವಲ್ಪ ಲೇಟ್ ಆಗಿದ್ದರಿಂದ ಜನ ಕ್ರೌಡೇ ಆಗಿಬಿಟ್ರು. ಹಾಗೆ ನೀವು ಅನ್ಕೋತಾ ಇರ್ಬೋದು ಚಾರ್ವಿ ಎಲ್ಲೋಗಿದ್ದಾಳೆ, ಚಾರ್ವಿ ಕಾಣಿಸ್ತಾ ಇಲ್ಲ ಅಂತ. ಚಾರ್ವಿ ಸ್ಕೂಲ್ ಮುಗಿಸ್ಕೊಂಡು ಹಾಗೆ ಟ್ಯೂಷನ್ಗೆ ಹೋಗಿದ್ಲು. ಅವಳು ಬರೋದು ಎಂಟು ಗಂಟೆ ಆಗುತ್ತೆ. ಹಾಗಾಗಿ ಎಂಟು ಗಂಟೆಗೆ ಬಂದಮೇಲೆ ರೆಡಿ ಆಗು ಅಂತ ಹೇಳಿದ್ವಿ. ಅವಳು ರೆಡಿ ಆದಮೇಲೆ, ಅಂದರೆ ಇದು ಮದುವೆ ಬಂದು ಮದ್ದೂರಲ್ಲೇ ಇರೋದ್ರಿಂದ ನಮಗೇನು ಪ್ರಾಬ್ಲಮ್ ಇಲ್ಲ. ಅವಳು ರೆಡಿ ಆಗಿರ್ತಾಳೆ. ಆಲ್ರೆಡಿ ಡ್ರೆಸ್ ಎಲ್ಲ ತೆಗೆದಿಟ್ಬಿಟ್ಟು ಬಂದಿದ್ದೀನಿ. ಅವಳು ರೆಡಿ ಆದ ತಕ್ಷಣ ಅವ್ರ ಅಪ್ಪ ಹೋಗಿ ಕರ್ಕೊಂಡು ಬರ್ತಾರೆ. ಈಗ ಚಾರ್ವಿ ಬಂದು ರೆಡಿ ಆಗಿದ್ದೀನಿ ಅಂತ ಫೋನ್ ಮಾಡಿದ್ಲು. ಹಾಗಾಗಿ ಅವ್ರ ಅಪ್ಪ ಹೋಗಿ ಕರ್ಕೊಂಡು ಬರೋದಕ್ಕೆ ಹೋದರು. ಅಷ್ಟರಲ್ಲಿ ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಅವರೆಲ್ಲ ಮಾತಾಡ್ಸ್ಕೊಂಡು ಕೂತಿದ್ದೆ. ಅವರೆಲ್ಲ ಹೇಳ್ತಾಯಿದ್ರು, ಏನಮ್ಮ ಎಷ್ಟಮ್ಮ ರೀಲ್ಸ್ ಹಾಕೋದು ನೀನು, ಇಷ್ಟು ವ್ಲಾಗ್ ಮಾಡ್ತೀಯಾ, ಏನು ಬಿಲ್ ನಾವು ಫೋನ್ ತೆಗೆದ ತಕ್ಷಣ ನಿನ್ನ ವ್ಲಾಗೇ ಕಾಣುತ್ತೆ ಅಂತ ಹೇಳ್ತಾಯಿದ್ರು. ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಆಗುತ್ತೆ ಆಯಿತು. ಏಕೆಂದರೆ ನನ್ನ ಸ್ಕೂಲ್ ಫ್ರೆಂಡ್ಸು ನನ್ನನ್ನು ನನ್ನ ವ್ಲಾಗೆಲ್ಲ ನೋಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹಾಗಾಗಿ ನಿನ್ನ ವ್ಲಾಗು ಪ್ರತಿದಿನ ನೋಡ್ತೀವಿ, ಮಿಸ್ ಮಾಡ್ದೇ ನೋಡ್ತೀವಿ ಅಂತ ಹೇಳ್ತಾಯಿದ್ರು. ಖುಷಿ ಆಯಿತು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರ ಜೊತೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆಯಿತು. ಮತ್ತು ಇವಳೇ ನನ್ನ ಬೆಸ್ಟ್ ಫ್ರೆಂಡು. ಇವಳ ತಂಗಿ ಮದುವೆನೇ ಇವತ್ತು ನಡೀತಾ ಇರೋದು. ಹಾಗೆ ಚಾರ್ವಿಗೆ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಆಚೆಗಡೆ ಹೋಗೋಣ ಅಂತ ಅಂದ್ಬಿಟ್ಟು.
ಮದುವೆ ಅಥವಾ ರಿಸೆಪ್ಷನಲ್ಲಿ ಟೈಮ್ ಹೋಗೋದೇ ಗೊತ್ತೇ ಆಗೋದಿಲ್ಲ, ಯಾಕೆಂದರೆ family ಫ್ರೆಂಡ್ಸು ಎಲ್ಲ ಸಿಗ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಟೈಮೇ ಹೊರ್ಟೋಗ್ಬಿಡ್ತು. ಹಾಗೆ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ನಾವು ಫೋಟೋಸ್ಗೆ ಬಂದು ನಿಂತ್ಕೊಂಡ್ವಿ. ಏಕೆಂದರೆ ಫಸ್ಟೇ ನಿಂತ್ಕೊಳ್ಳೋಣ ಅಂತ ನೋಡಿದ್ವಿ, ತುಂಬಾ ರಶ್ ಇತ್ತು. ಊಟ ಮುಗಿಸ್ಕೊಂಡು ಬಂದು ಆಮೇಲೆ ನಿಧಾನಕ್ಕೆ ಫೋಟೋ ತೆಗೆಸ್ಕೊಂಡು ಹೋದ್ರಾಯಿತು ಅಂತ ಅಂದ್ಬಿಟ್ಟು ಊಟ ಮುಗಿಸ್ಕೊಂಡೇ ಬಂದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ನಮ್ಮ family ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆಮೇಲೆ ನೈಟು ಮನೆಗೆ ಬಂದಾಗ ಹತ್ತು ಹತ್ತುವರೆನೇ ಆಗಿಬಿಟ್ಟಿತ್ತು. ಮತ್ತು ಇದು ನೆಕ್ಸ್ಟ್ ಡೇ ವಿಡಿಯೋ, ಅಂದರೆ ನಿನ್ನೆ ಬುಧವಾರ ರಿಸೆಪ್ಷನ್ ಇತ್ತು, ಇವತ್ತು ಮದುವೆ ದಿನ ಧಾರೆ ದಿನ ಆಗಿರೋದ್ರಿಂದ ಇವತ್ತು ಕೂಡ ರೆಡಿಯಾಗಿ ಹೊರಡಬೇಕಿತ್ತು. ಹಾಗಾಗಿ ರೆಡಿ ಆಗ್ತಾಯಿದ್ದೆ. ಮೇಯ್ನ್ ಇವತ್ತು ಏನಪ್ಪ ಅಂದರೆ ಚಾರ್ವಿ ಬರ್ತಾ ಇರಲಿಲ್ಲ. ಇವತ್ತು ಸ್ಕೂಲ್ ಇದ್ದಿದ್ದರಿಂದ, ಅಂದರೆ ಇವತ್ತು ಸೆಕೆಂಡ್ ಡೇ ಸ್ಕೂಲ್ಗೆ, ಈ ವರ್ಷ ಸ್ಕೂಲಿಗೆ ರಜಾ ಹಾಕ್ಸೋದೇ ಬೇಡ ಅಂತ ಅಂದ್ಬಿಟ್ಟು ಒಂದು ದಿನವೂ ರಜಾ ಹಾಕ್ಸ್ಬಾರ್ದು, ಸ್ಟಾರ್ಟಿಂಗಲ್ಲೇ ರಜಾ ಹಾಕ್ಬಿಟ್ರೆ ಆಮೇಲೆ ಅದೇ ಕಂಟಿನ್ಯೂ ಆಗಿಬಿಡುತ್ತೆ ಅಂದ್ಬಿಟ್ಟು ಅವಳನ್ನೇನು ರಜಾ ಹಾಕ್ಸಿಲ್ಲ. ಹಾಗಾಗಿ ನಿನ್ನೆ ಎಷ್ಟೊತ್ತಾದ್ರೂ ರಿಸೆಪ್ಷನ್ಗೆ ಬರಲಿ ಅಂದ್ಬಿಟ್ಟು ರಿಸೆಪ್ಷನ್ಗೆ ಕರ್ಕೊಂಡು ಬಂದಿದ್ದಷ್ಟೇ. ಇವತ್ತು ಅನ್ನೆಸೆಸರಿ ರಜಾ ಹಾಕೋದು ಬೇಡ ಅಂತ ಅಂದ್ಬಿಟ್ಟು ಅವಳನ್ನ ರೆಡಿ ಮಾಡಿ ದ ಮನೇಲೇ ದೋಸೆ ಇಟ್ಟಿತ್ತು, ಅದನ್ನೇ ದೋಸೆ ಮಾಡಿ ಅವಳು ಸ್ಕೂಲ್ಗೆ ಹೋದ್ಲು. ಮತ್ತು ನಾವು ರೆಡಿಯಾಗಿ ತಿಂಡಿ ಟೈಮ್ಗೆ ಹೊರ್ಟೋಗ್ಬಿಡೋಣ ಅಂತಂದರೆ ಧಾರೆ ಹನ್ನೊಂದುವರೆಗೆ ಇದ್ದಿದ್ದು. ಹಸ್ಬೆಂಡು ಹೊರಗಡೆ ಹೋಗ್ಬೇಕಿತ್ತು, ಹಾಗಾಗಿ ನಿಮ್ಮನ್ನ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಹೋಗ್ತೀನಿ ಅಂತಂದರು. ಹಾಗಾಗಿ ತಿಂಡಿ ಟೈಮ್ಗೆ ಅಲ್ಲಿಗೆ ಹೊರ್ಟೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಚಾರ್ವಿ ಸ್ಕೂಲ್ಗೆ ಹೋಗಿದ್ದು ಎಂಟು ಹತ್ತಕ್ಕೆಲ್ಲ ಸ್ಕೂಲ್ಗೆ ಹೋದ್ಲು, ನಾವು ಎಂಟು ಕಾಲ್ಗೆಲ್ಲ ರೆಡಿ ಆಗ್ತಾಯಿದ್ದೆ. ಮತ್ತು ಮೈಸೂರಿಂದ ನಾನು ಜ್ಯುವೆಲರೀಸ್ ತಂದಿದ್ದೆಲ್ಲ ವೀಡಿಯೋ ಮಾಡಿ ಹಾಕಿದ್ನಲ್ಲ, ಹಾಗಾಗಿ ಕೆಲವೊಬ್ಬರು ಕೇಳ್ತಾಯಿದ್ರಿ ಯಾಕೆ ಅದನ್ನು ಹಾಕೋತಾನೇ ಇಲ್ಲ ನೀವು ಆ ಜ್ಯುವೆಲರೀಸಾ ಅಂತ. ಟೈಮ್ ಬಂದಾಗ ಹಾಕೋತೀನಿ, ಅಂದರೆ ಸ್ಯಾರಿ ಹಾಕ್ಕೊಂಡಾಗ ಅದನ್ನೆಲ್ಲ ಹಾಕ್ಕೊಂಡ್ರೆ ಲುಕ್ಕು, ಒಂದು ಸುಮ್ಮನೆ ಡ್ರೆಸ್ಗೆಲ್ಲ ಹಾಕ್ಕೊಂಡ್ರೆ ಲುಕ್ ಇರೋದಿಲ್ಲ ಅಂತ. ಇವಾಗ ನಾನು ಹಾಕ್ಕೊಂಡಿರೋದು ಅಷ್ಟೇ, ಇದು ಮೈಸೂರಲ್ಲೇ ತೊಗೊಂಡು ಬಂದಿದ್ದು ಕುಶಾಲ್ ಫ್ಯಾಷನ್ ಜ್ಯುವೆಲರೀಲಿ. ಇದ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ನನಗೆ ಗೊತ್ತಿರಲಿಲ್ಲ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅಂತ, ಇತ್ತೀಚೆಗೆ ಗೊತ್ತಾಯಿತು. ನಾವು ಯಾರೋ ಹೇಳಿದರು ಅಂದ್ಬಿಟ್ಟು ನಾನು ಜ್ಯುವೆಲರಿ ಶಾಪ್ಗೆ ಹೋಗಿದ್ದು. ಕುಶಾಲ್ ಜ್ಯುವೆಲರಿ ಫ್ಯಾಷನಲ್ಲಿ ನಾನು ಸಾರಿ ಕುಶಾಲ್ ಫ್ಯಾಷನ್ ಜ್ಯುವೆಲರಿ ತೊಗೊಂಡು ಬಂದಿದ್ದು ಇದನ್ನು ಜ್ಯುವೆಲರಿ ಸೆಟ್ಟ. ನೈಟು ಮುತ್ತಿನ ಸರ ಮತ್ತು ಆ ಮುತ್ತಿನ ಓಲೆ ಎಲ್ಲ ಗೋಲ್ಡು, ಇದು ಆರ್ಟಿಫಿಷಿಯಲ್ಲು ಆದ್ರೂ ಕೂಡ ಲುಕ್ಕಾಗಿ ಕಾಣುತ್ತೆ ಅಂದ್ಬಿಟ್ಟು ಹಾಕ್ಕೊಂಡು ಹೋಗ್ತಾ ಇದ್ದೆ. ಮತ್ತು ಈ ಸ್ಯಾರಿ ಬಂದು ನನ್ನ ಮದುವೆ ಧಾರೆ ಸೀರೆ ಇದು. ಆವಾಗ ಇದು trending ಫೇವ್ರೇಟ್ ಆಗಿತ್ತು, ಇವಾಗ ಸ್ವಲ್ಪ ಓಲ್ಡು, ಓಲ್ಡ್ is gold ಅಂದ್ಕೊಂಡು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಹಾಕೋದಾ ಬೇಡವಾ ಅಂದ್ಕೊಂಡು, ಯಾಕೆಂದರೆ ಮದುವೆನಲ್ಲಿ ಹಾಕಿಟ್ಟಿರೋದೆ, ಮಧ್ಯದಲ್ಲಿ ಯಾವುದೋ ಇನ್ನೊಂದು ಮದುವೆನಲ್ಲಿ ಏನೋ ಮಧ್ಯದಲ್ಲಿ ಹಾಕಿದ್ದೆ ಅನಿಸುತ್ತೆ. ಹತ್ತು ವರ್ಷ ಆದ ಹತ್ತು ವರ್ಷದಲ್ಲಿ ಎರಡೇ ಸಲ ಹಾಕಿರೋದು ಈ ಸ್ಯಾರಿನ. ಸುಮ್ಮನೆ ಇಟ್ಟರು ಹೋಗುತ್ತೆ, ಸುಮ್ಮನೆ ಏನು ಎಲ್ಲ ಹೊಸ ಹೊಸ ಸ್ಯಾರಿನೇ ತೊಗೊಂಡು ಹಾಕೋದೇನು, ಇರಲಿ ಪರವಾಗಿಲ್ಲ, ಮ್ಯಾಚಿಂಗ್ ಬ್ಲೌಸ್ ಹಾಕ್ಕೊಂಡು ಹಾಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಾಕೋತಾ ಇದ್ದೆ. ಅಂದರೆ ಇದ್ರದ್ದು ಬ್ಲೌಸು ನನಗೆ ಆಗೋದಿಲ್ಲ, ಆವಾಗ ಸ್ವಲ್ಪ ಇನ್ನೂ ಸಣ್ಣ ಇದ್ದೆ, ಇನ್ನೂ ಇದೆ ಬ್ಲೌಸು, ಬಟ್ ಆವಾಗೆಲ್ಲ ಸ್ಲೀವ್ಸ್ ಎಲ್ಲ ಚಿಕ್ಕ ಹೊಲ್ಸಿದ್ವಿ, ಮತ್ತು ಆ ಬ್ಲೌಸ್ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ರೆಡಿ ಮಾಡಿಸಿದ್ರೆ ಆಗ್ಬೋದು, ಬಟ್ ಅದೆಲ್ಲ ರಿಸ್ಕ್ ಬೇಡ. ಆಮೇಲೆ ಅಷ್ಟೊಂದು ಚೆನ್ನಾಗೂ ಕಾಣಿಸ್ತಾ ಇರಲಿಲ್ಲ ಆ ಬ್ಲೌಸು. ಹಾಗಾಗಿ ರೆಡ್ ವೆಲ್ವೆಟ್ ಬ್ಲೌಸ್ ನಾನು ಆಲ್ರೆಡಿ ಹೊಲ್ಸ್ಕೊಂಡಿದ್ದೆ ಬೇರೆ ಸ್ಯಾರಿಗೆ ಅಂತ, ಇದಕ್ಕೆ ಮ್ಯಾಚ್ ಮಾಡಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ಈ ಮಲ್ಲಿಗೆ ಹೂವನ್ನು ಅಷ್ಟೇ, ನಿನ್ನೆ ನೈಟು ರಿಸೆಪ್ಷನ್ಗೆ ಅಂತ ಹಾಕ್ಕೊಂಡು ಹೋಗಿದ್ನಲ್ಲ, ಅದೇ ಹೂವನ್ನ ತಗೊಂಡು ಬಂದು ನೈಟು ಫ್ರಿಡ್ಜಲ್ಲಿ ಕವರ್ಗೆ ಹಾಕಿ ಇಟ್ಟಿದ್ದೆ. ಹೂವು ಏನು ಹಾಳಾಗಿರಲಿಲ್ಲ, ಸುಮ್ಮನೆ ಏನು ಬಿಸಾಕೋದು, ಹಾಗೆ ಮುಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮುಟ್ಕೋತಾ ಇದ್ದೆ. ಅಂದರೆ ಯಾವಾಗಲೂ ನಾನು ಹೂವು ಮುಟ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಬಟ್ ಸ್ಯಾರಿ ಹಾಕ್ಕೊಂಡಾಗ ಮುಟ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಮತ್ತು ಇನ್ನೊಬ್ಬರು ಕೆಲವೊಬ್ಬರೆಲ್ಲ ಸೀರೆನೇ ಹಾಕ್ಕೊಳ್ಳಲ್ಲ, ನೀವು ಫಂಕ್ಷನ್ಗೆಲ್ಲ ಜಾಸ್ತಿ ಡ್ರೆಸ್ಸಲ್ಲೇ ಹೋಗ್ತೀರಾ ಅಂತ ಕೇಳ್ತಾಯಿದ್ರಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಸೀರೆ ತುಂಬಾ ಇಷ್ಟ, ಬಟ್ ಡ್ರೆಸ್ಸು ಹಾಕ್ಕೊಳ್ಳೋದು ಕಂಫರ್ಟಬಲ್ ಅಷ್ಟೇ. ಸೀರೆ ತುಂಬಾ ಇಷ್ಟಪಟ್ಟೆ ಹಾಕೋತೀನಿ, ಬಟ್ ಮೇಂಟೈನ್ ಮಾಡೋದು ಕಷ್ಟನೇ ನನಗೆ. ಏಕೆಂದರೆ ಪಾಪು ಇನ್ನೂ ಚಿಕ್ಕವಳಾಗಿದ್ದಾಳಲ್ವ ಅವಿ, ನಾನು ಎತ್ಕೋತಾ ಇರಬೇಕು ಅವಳನ್ನ ಅವಾಗವಾಗ. ಅವಳನ್ನ ಎತ್ಕೊಂಡು ಸೀರೆ ಹಾಕ್ಕೊಂಡು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಆಲ್ಮೋಸ್ಟು ಮಕ್ಕಳು ಚಿಕ್ಕ ಮಕ್ಕಳಿರೋರಿಗೆ ಗೊತ್ತಿರುತ್ತೆ ಇದ್ರ ಪ್ರಾಬ್ಲಮ್ ಏನು ಅಂತ. ಮಕ್ಕಳು ಯಾವಾಗ ಎತ್ಕೋ ಅಂತ ಹೇಳ್ತಾರೆ ಅಂತ ಹೇಳೋದಕ್ಕಾಗಲ್ಲ, ಯಾವಾಗ ಏನು ಮಾಡಿಸ್ತಾರೆ ನಮ್ಮ ಕೈಲಿ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ನಾನು ಸೀರೆ ಹಾಕ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಅವಳು ಒಂಚೂರು ದೊಡ್ಡೋಳಾಗಿ ಅವಳು ಸ್ಕೂಲ್ ಹೋಗೋವರೆಗೂ ಸ್ವಲ್ಪ ಸೀರೆನ ಅವಾಯ್ಡ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸೀರೆ ಹಾಕ್ಕೊಳ್ಳೋದು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಹಾಗೂ ಹಸ್ಬೆಂಡ್ ಬರೋ ಫಂಕ್ಷನ್ಗಂತೂ ಸೀರೆನ ಆಲ್ಮೋಸ್ಟ್ ಹಾಕೋತೀನಿ. ಅದರಲ್ಲೂ ನಮ್ಮ ಕ್ಲೋಸ್ ರಿಲೇಟಿವ್ ಫಂಕ್ಷನ್ಗೆ, ಹತ್ರದವ್ರ ಹತ್ರದ ನೆಂಟರು ಫಂಕ್ಷನ್ಗೆ, ಹಾಗೆ ಹಿಂಗೆ ಫ್ರೆಂಡು ಸ್ವಂತ ಕ್ಲೋಸ್ ಫ್ರೆಂಡ್ ಮ ತಂಗಿ ಮದುವೆ ಆಗಿರೋದ್ರಿಂದ ಇವತ್ತು ಹಾಕ್ಕೊಂಡಿದ್ದೀನಿ. ಹಾಗೆ ತುಂಬ ಕ್ಲೋಸ್ ರಿಲೇಟಿವ್ಸ್ ಫಂಕ್ಷನ್ಗಳಿಗೆಲ್ಲ ಸ್ಯಾರಿ ಹಾಕೋತೀನಿ. ಸ್ವಲ್ಪ ದೂರದವ್ರ ಫಂಕ್ಷನ್ಗೆಲ್ಲ ಪ್ರತಿಯೊಬ್ಬರು ಫಂಕ್ಷನ್ಗೂ ಸ್ಯಾರಿ ಹಾಕ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಅಂತ ಅಂದ್ಬಿಟ್ಟು ನಾನು ಸ್ಯಾರಿ ಹಾಕ್ಕೊಳ್ಳೋದು ಅವಾಯ್ಡ್ ಮಾಡ್ತೀನಿ ಅಷ್ಟೇ. ಮತ್ತು ಇದೊಂದು ಹೀಲ್ಡ್ ಸ್ಲಿಪ್ಪರು ಇತ್ತೀಚೆಗೆ ತಗೊಂಡಿದ್ದೆ. ನಾನು ಜಾಸ್ತಿ ಹೀಲ್ಡ್ ಯೂಸ್ ಮಾಡೋದಿಲ್ಲ, ಫಂಕ್ಷನ್ಗೆ ಅಷ್ಟೇ. ಅಂದರೆ ಪ್ರ ನಾನು ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು ಈ ಹೀಲ್ಡ್ ಸ್ಲಿಪ್ಪರ್ ತಗೊಂಡು. ಪ್ರೆಗ್ನೆಂಟಲ್ಲೆಲ್ಲ ಹೀಲ್ಡ್ ಸ್ಲಿಪ್ಪರ್ ಯೂಸ್ ಮಾಡಬಾರ್ದು ಅಂತಾರೆ, ಹಾಗಾಗಿ ಪ್ರೆಗ್ನೆಂಟಲ್ಲೆಲ್ಲ ಯೂಸ್ ಮಾಡೇ ಇಲ್ಲ ನಾನು. ತುಂಬ ದಿನವೇ ಆಗಿಬಿಟ್ಟಿತ್ತು ಹೀಲ್ಡ್ ಸ್ಲಿಪ್ಪರ್ ತೊಗೊಂಡು ಅಂದ್ಬಿಟ್ಟು. ನಿನ್ನೆ ಹೀಲ್ಡ್ ಸ್ಲಿಪ್ಪರ್ ತೊಗೊಂಡೆ, ನಂಗೆ ತುಂಬಾ ಇಷ್ಟ ಆಯಿತು ಹೀಲ್ಡ್ ಸ್ಲಿಪ್ಪರು. ಅಂದರೆ ಸ್ಯಾರಿ ಹಾಕ್ಕೊಂಡಾಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ಸ್ಯಾರಿ ಹಾಕೊಂಡಾಗ ಮೇಂಟೈನ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಫಂಕ್ಷನ್ ವೇರ್ಗೆ ಅಂತ ಅಂದ್ಬಿಟ್ಟು ಹೀಲ್ಡ್ ಸ್ಲಿಪ್ಪರ್ ತೊಗೊಂಡಿದ್ದೆ. ಚೌಟ್ರಿ ಹತ್ರ ಎಲ್ಲ ಒಂಬತ್ತು ಗಂಟೆಗೆ ಬಂದ್ವಿ. ಫ್ರೆಂಡು ಬೇಗನೆ ಬಾ ಮದುವೆಗಾದರು ಅಂತ ಹೇಳಿದ್ದು. ಅಂದರೆ ನಿನ್ನೆ ಎಲ್ಲ ಹಳದಿ ಶಾಸ್ತ್ರಕ್ಕೆ ಬಳೆ ಶಾಸ್ತ್ರಕ್ಕೆಲ್ಲ ಕರೆದಿದ್ಲಲ್ಲ, ಹೋಗಿರಲಿಲ್ಲ. ಹಾಗಾಗಿ ರಿಸೆಪ್ಷನ್ಗೆ ಮದುವೆಗಾದರೂ ಬೇಗ ಬಾ, ಹತ್ರದಲ್ಲೇ ಮದ್ದೂರಲ್ಲೇ ಇದೆಯಾ, ಮದ್ದೂರಲ್ಲಿರೋ ಮದುವೆಗೆ ಬೇಗ ಬರಲ್ಲ ಅಂತ ಅಂತೆ ಅಂದಿದ್ಲು. ಹಾಗಾಗಿ ಬೇಗನೆ ಬರೋಣ ಅಂತ ಅಂದ್ಕೊಂಡೆ ಬಂದ್ವಿ. ಹಸ್ಬೆಂಡು ಅವರು ತಿಂಡಿ ತಿನ್ಕೊಂಡು ಕೆಲ್ಸಕ್ಕೆ ಹೋದರು, ನಮ್ಮನ್ನ ಡ್ರಾಪ್ ಮಾಡಿಬಿಟ್ಟು. ಅವಿ ತಿಂಡಿ ತಿನ್ನಬೇಕಾದ್ರೆ ಬರೀ ಕೇಸರಿ ಭಾತ್ ಮಾತ್ರನೇ ತಿಂತಾಯಿದ್ಲು, ಬೇರೆ ಏನೇ ಹಾಕಿದ್ರು ಅವಳು ತಿಂತಾ ಇರಲಿಲ್ಲ. ಕೇಸರಿ ಭಾತೇ ಫೇವ್ರೇಟ್ ಆಗಿಬಿಟ್ಟಿತ್ತು ಅವಳಿಗೆ.
ಅಂದರೆ ನಮ್ಮ ಕಡೆ ಮದುವೆ ದಿನ, ಧಾರೆ ದಿನ ಮುಹೂರ್ತ ಆಗೋದಕ್ಕೆ ಮುಂಚೆನೇ ಬೆಳಿಗ್ಗೆನೇ ದೇವ್ರ ಥರ ಶಾಸ್ತ್ರ, ಅವ್ರ ಮನೆ ದೇವರು ಹೆಣ್ಣು ದೇವರು ಗಂಡು ದೇವರು ಆಗಿರ್ಬೋದು, ನಮ್ಮ ಮನೆ ಹುಡುಗಿ ಮನೆ ಗಂಡು ದೇವ್ರು ಹೆಣ್ಣು ದೇವರು, ಮತ್ತು ಹುಡುಗನ ಮನೆ ಗಂಡು ದೇವರು ಹೆಣ್ಣು ದೇವರು ಎರಡರದ್ದು ಅಂದರೆ ಆ ಮಡಿಕೆ ಕುಡಿಕೆ ಥರ ಇರುತ್ತೆ, ಅವರಲ್ಲೆಲ್ಲ ದೇವ್ರ ಹೆಸ್ರು ಎತ್ತಿ ದೇವ್ರ ತರೋ ಶಾಸ್ತ್ರ ಅಂತ ಮಾಡ್ತಾರೆ. ಅದನ್ನು ನಾವು ಹೋಗೋ ಟೈಮ್ಗೆ ಮಾಡ್ತಾಯಿದ್ರು. ಅಂದರೆ ಬೆಳಿಗ್ಗೆ ಧಾರೆ ಬೇಗ ಇದ್ಬಿಟ್ರೆ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆಲ್ಲ ಅದು ಮುಗಿಸ್ಬಿಡ್ತಾರೆ ಆ ಶಾಸ್ತ್ರನ. ಇವ್ರದ್ದು ಧಾರೆ ಲೇಟಾಗಿ ಇದ್ದಿದ್ದರಿಂದ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದರು ಆ ಶಾಸ್ತ್ರನ. ಅದನ್ನು ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆಮೇಲೆ ಹುಡುಗಿಗೆ ಕಂಕಣ, ಸೋದ್ರ ಮಾವನ ಕೈಯಿಂದ ಕಂಕಣ ಕಟ್ಟಿಸ್ತಾರೆ. ಇದು ಒಂಥರ ಅಂದರೆ ಅಮ್ಮನ ತಾಯಿಯ ಅಣ್ಣ ಅಥವಾ ತಮ್ಮ ಅವರು ಸೋದ್ರ ಮಾವ ಆಗ್ತಾರಲ್ಲ, ಅವ್ರ ಕೈಲಿ ಈ ರೀತಿ ಕಂಕಣ ಕಟ್ಟಿಸೋದು. ಹುಡ್ಗನ್ಗೂ ಅಷ್ಟೇ ಹುಡುಗಿಗೂ ಅಷ್ಟೇ ಈ ರೀತಿ ನಮ್ಮ ಕಡೆ ಕಂಕಣ ಅಂತ ಕಟ್ಟಿಸ್ತಾರೆ. ಹುಡ್ಗನ್ಗೂ ಅಷ್ಟೇ ಹುಡ್ಗನ ಸೋದ್ರ ಮಾವನ ಕೈಲಿ ಕಟ್ಟಿಸ್ತಾರೆ, ಹುಡುಗಿಗೆ ಹುಡುಗಿ ಸೋದ್ರ ಮಾವನ ಕೈಲಿ ಕಂಕಣ ಕಟ್ಟಿಸ್ತಾರೆ. ಹಾಗೆ ಅಷ್ಟರಲ್ಲಿ ಫ್ಯಾಮಿಲೀಸ್ ಎಲ್ಲ ಬಂದರು, ಎಲ್ಲರ ಜೊತೆನೂ ಮಾತಾಡಿಕೊಂಡು ಕುತ್ಕೊಂಡ್ವಿ. ಅಂದರೆ ಧಾರೆ ಟೈಮ್ ಇನ್ನೂ ಇದ್ದಿದ್ದರಿಂದ ಟೈಮು ಬೇಜಾನ್ ಟೈಮ್ ಇತ್ತು, ಬೇಗನೆ ಬಂದುಬಿಟ್ಟಿದ್ವಲ್ಲ, ಹಾಗಾಗಿ ಇನ್ನೂ ಟೈಮ್ ಅಂತೂ ಜಾಸ್ತಿನೇ ಇತ್ತು. ಎಲ್ಲರ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಆಗ್ತಾಯಿತ್ತು. ಮತ್ತು ಅವಿನಂತೂ ಹಿಡಿಯೋದಕ್ಕಾಗ್ತಾ ಇರಲಿಲ್ಲ, ಅವಿ ಚೌಟ್ರಿ ತುಂಬ ಓಡಾಡ್ತಾ ಇದ್ಲು. ಅವಳನ್ನ ಹಿಡ್ಕೊಂಬಂದು ಹಿಡ್ಕೊಂಡು ಬಂದು ಕೂರಿಸೋದೇ ಆಗ್ತಾಯಿತ್ತು. ಈಗ ಹುಡ್ಗ ಒಂದು ಹುಡ್ಗನ್ನ ಗಂಡು ಕರೆಯೋ ಶಾಸ್ತ್ರ ಇದು. ಅದನ್ನೆಲ್ಲ ನಾನು ಹೋಗಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಹುಡುಗನ್ನ ಕರ್ಕೊಂಡು ಬರ್ತಾರೆ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ಇದೇ ರೀತಿ ಮದುವೆ ಮಾಡ್ತಾರೆ ಅಂತ. ಬೇರೆ ಕಡೆ ಎಲ್ಲ ಬೇರೆ ಥರ ಮಾಡ್ತಾರೆ, ನಮ್ಮ ಕಡೆ ಒಬ್ಬೊಬ್ಬರು ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಾರೆ. ಈಗ ಹುಡುಗನ ಕರ್ಕೊಂಡು ಬಂದು ದಾರಿಗೆ ನಿಲ್ಲಿಸ್ತಾ ಇರೋದು.
ಅಭಿನ ನಮ್ಮ ಅಣ್ಣ ಎತ್ಕೊಂಡು ಕೂತಿದ್ದ. ಆ ಫೋನ್ ಕಿತ್ಕೊಂಡು ಅದನ್ನು ಹಾಗೆ ಹೀಗೆ ನೋಡ್ತಾಯಿದ್ದು. ಜಾಸ್ತಿ ಫೋನ್ ಕೊಟ್ಟು ರೂಢಿ ಮಾಡಿಲ್ಲ ಅವಳಿಗೆ. ಫೋನಲ್ಲಿ ಏನಾದರೂ ಬರುತ್ತೆ ಅನ್ನೋದು ಮಾತ್ರ ಗೊತ್ತು, ಹಾಗಾಗಿ ಯಾವ ರೀತಿ ಆಪ್ರೇಟ್ ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ಹೀಗೆ ಮಾಡಿಕೊಂಡು ಅವ್ನ ತೊಡೆ ಮೇಲೆ ಕೂತಿದ್ಲು. ಏಕೆಂದರೆ ನನ್ನ ಹತ್ರ ಬಂದ್ರಂತೂ ಜಾಸ್ತಿ ಹಿಂಸೆ ಕೊಟ್ಬಿಡ್ತಾಳೆ. ಹಾಗಾಗಿ ಅಲ್ಲಿ ನಮ್ಮ ಅಣ್ಣನ ಹತ್ರ ಕೂರಿಸಿದ್ದೆ. ಹೇಗೋ ಸ್ವಲ್ಪ ಸುಮ್ಮನೆ ಕೂತಿದ್ಲು. ದಾರೆ ನೋಡೋ ದಾರೆ ಮುಗಿಯೋರ್ಗಾದರೂ ಸುಮ್ಮನೆ ಕೂತಿರಲಿ ಅಂತ ಅಂದ್ಬಿಟ್ಟು ಅಲ್ಲೇ ಕೂರಿಸಿದ್ದೆ. ಫಸ್ಟು ತಾಲಿ ಕಟ್ಟೋದಕ್ಕೆ ಮುಂಚೆ ಹುಡ್ಗಾರ ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ, ಕ್ಲೋಸ್ ರಿಲೇಟಿವ್ಸು ಧಾರೆ ಕೈಗೆ ಹಾಲು ಬಿಡ್ತಾರೆ. ಆಮೇಲೆ ತಾಲಿ ಎಲ್ಲ ಕಟ್ಟಿದ್ದಾದಮೇಲೆ, ಮುಹೂರ್ತ ಆದಮೇಲೆ, ಧಾರೆ ಮುಹೂರ್ತ ಆದಮೇಲೆ ಇದು ಎಲ್ಲ ಬೇರೆಯವರೆಲ್ಲರೂ ಹಾಲು ಬಿಡೋದು ಧಾರೆ ಕೈಗೆ ಅಂತ. ಫಸ್ಟು ನಿಂತ್ಕೊಂಡೆ ಧಾರೆ ಕೈಗೆಲ್ಲ ಹಾಲು ಬಿಟ್ಟ ಮೇಲೆ, ತಾಲಿ ಎಲ್ಲ ಕಟ್ಸಿದಾದಮೇಲೆ ನೆಕ್ಸ್ಟು ಎಲ್ಲರೂ ಧಾರೆ ಕೈಗೆ ನೀ ಹಾಲು ಬಿಡ್ತಾಯಿದ್ರು.
ಧಾರೆ ಎಲ್ಲ ಮುಗ್ದಿದ ತಕ್ಷಣ ಸ್ವಲ್ಪ ಜನ ಕಡಿಮೆ ಆದಮೇಲೆ ನಾವು ಕೂಡ ಊಟಕ್ಕೆ ಹೋಗಿ, ಊಟ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹುಡುಗ ಹುಡುಗಿ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಅವರು ಅರುಂಧತಿ ನಕ್ಷತ್ರ ತೋರಿಸೋದಕ್ಕೆ ರೆಡಿ ಮಾಡ್ತಾಯಿದ್ರು, ಅಂದರೆ ತೋರಿಸ್ತಾಯಿದ್ರು. ಹಾಗೆ ಆ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡ್ಕೋತಾ ಇದ್ವಿ. ಅಂದರೆ ಹುಡುಗ ಹುಡುಗಿ ಜೋಡಿ ಅಂತೂ ತುಂಬಾ ಚೆನ್ನಾಗಿದೆ, ನೀವೇ ನೋಡ್ತಾ ಇರ್ಬೋದು. ನನ್ನ ಫ್ರೆಂಡು ನನ್ನ ನಾನು ಹೋಗ್ತೀನಿ ಅಂತ ಮಾತಾಡ್ಸೋದಕ್ಕೆ ಹೋದೆ, ಬಟ್ ಅವಳು ಕಳಿಸ್ಕೊಡೋದಕ್ಕೆ ರೆಡಿ ಇರಲಿಲ್ಲ. ಈಗ ಹೋಗಬೇಡ ಹೋಗಬೇಡ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೋತಾ ಇದ್ಲು. ಅಂದರೆ ನನಗೆ ಅವಿನ ಮೇಂಟೈನ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಚೌಟ್ರಿ ಒಳಗಡೆ. ಎಷ್ಟು ಚಿಕ್ಕ ಮಕ್ಕಳು ಅಂದರೆ ಗೊತ್ತಲ್ವ, ಒಂದು ಕಡೆ ನಿಂತ್ಕೋತಾ ಇರಲಿಲ್ಲ. ಏಕೆಂದರೆ ಈಗ ಆಲ್ರೆಡಿ ಮಧ್ಯಾಹ್ನ ಒಂದು ಗಂಟೆ ಆಗಿಬಿಟ್ಟಿತ್ತು ಇಲ್ಲೇ. ಅವಳಿಗೆ ಈಗ ಮಧ್ಯಾಹ್ನದ ನಿದ್ದೆ ಬೇರೆ ಮಾಡಿಸ್ಬೇಕಿತ್ತು. ನಿದ್ದೆ ಇಲ್ಲದೆ ಇರೋದ್ರಿಂದ ಅವಳು ಒಂಥರ ಅಳ್ತಾ ಇದ್ಲು, ತುಂಬಾ ಹಠ ಮಾಡ್ತಾಯಿದ್ಲು. ಇಲ್ಲ ಅಂದಿದ್ರೆ ಹುಡುಗ ಹುಡುಗಿ ಕಳಿಸೋವರೆಗೂ ಇದ್ದು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಮೂರು ಗಂಟೆ ಆಗುತ್ತೆ ಇವರು ಹುಡುಗ ಹುಡುಗಿ ಕಳಿಸೋದು ಅಂತ ಗೊತ್ತಿತ್ತು. ಅಂದರೆ ಇನ್ನೂ ಅವರೆಲ್ಲ ಊಟ ಮಾಡಿ ಇನ್ನೂ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಎಳ್ಳು ಎಳ್ನೀರು ಶಾಸ್ತ್ರ ಎಲ್ಲ ಮಾಡ್ತಾರೆ. ಆ ಶಾಸ್ತ್ರ ಎಲ್ಲ ಮುಗಿಸಿ ಅವ್ರ ಊಟ ಎಲ್ಲ ಮಾಡಿ ಅವೆಲ್ಲ ಹೊರಡೋಷ್ಟ್ರಲ್ಲಿ ಮೂರು ಗಂಟೆ ಆಗುತ್ತೆ. ಅಲ್ಲಿವರೆಗೂ ಅವಿಗೆ ಕಟ್ಕೊಂಡು ನಾನು ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲ ನಾನು ಹೋಗ್ತೀನಿ ಅಂತ ಹೇಳಿದೆ. ಆದರೂ ನನ್ನ ಫ್ರೆಂಡ್ ಕೇಳ್ತಾ ಇರಲಿಲ್ಲ. ಬಟ್ ಆಯಿತು ಬಿಡು, ನಾನು ಹೋಗೋದಿಲ್ಲ, ಒಳಗಡೆ ಇರ್ತೀನಿ ಅಂತಂದೆ. ಆಮೇಲೆ ನಾನು ಒಂದು ಜೊತೆ ಎಕ್ಸ್ಟ್ರಾ ಡ್ರೆಸ್ಸು ಕೂಡ ತಂದಿದ್ದೆ ನನಗೆ ಮತ್ತು ಅವಿಗಿಬ್ರಿಗೂ. ಏಕೆಂದರೆ ಹೋಗ್ಬೇಕಾದ್ರೆ ಲೇಟ್ ಆಗಿಬಿಟ್ರೆ ಚೇಂಜ್ ಮಾಡ್ಕೊಂಡು ಹೋಗೋಣ ಇದ್ದು ಅಂತಲೇ ಅಂದ್ಕೊಂಡೆ, ಪ್ಲ್ಯಾನ್ ಮಾಡ್ಕೊಂಡು ಬಂದೆ. ಬಟ್ ಅವಿನ ನಾನು ಮೇಂಟೈನ್ ಮಾಡೋಕ್ಕಾಗದೇ ಇರೋದ್ರಿಂದ ಮತ್ತು ಅವಳು ನಿದ್ದೆ ಬರ್ತಾ ಇದ್ದದಕ್ಕೆ ಅಳ್ತಾ ಇದ್ಲು, ತುಂಬಾ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವಳಿಗೋಸ್ಕರನೇ ಅತ್ತಾಗ ಹೊರ್ಟೋಗ್ಬಿಡೋಣ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಗೆ ಯಾರಿಗೂ ಹೇಳೇ ಇಲ್ಲ ನಾನು ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸರಿ ಇಲ್ಲೇ ಇರ್ತೀನಿ ಆಮೇಲೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಒಳಗಡೆ ಹೋದೆ. ಆಮೇಲೆ ಅವ್ರು ಆ ಕಡೆ ಸೈಡ್ ಹೋದ್ಮೇಲೆ ನಾನು ಮನೆಗೆ ಹೊರ್ಟೋಗ್ಬಿಟ್ಟೆ. ಏನು ಮಾಡೋದಕ್ಕಾಗಲ್ಲ, ಮಕ್ಕಳು ಕಟ್ಕೊಂಡು ನಾವು ಯಾವುದೇ ಫಂಕ್ಷನ್ನು ಫುಲ್ಫಿಲ್ಲಾಗಿ ಅಟೆಂಡ್ ಮಾಡೋದಕ್ಕೆ ಆಗಲ್ಲ. ಇಲ್ಲ ಬೆಳಿಗ್ಗೆ ಟೈಮ್ ಲೇಟ್ ಆಗುತ್ತೆ, ಇಲ್ಲ ಸಂಜೆ ಫಂಕ್ಷನ್ ಮುಗ್ದಾದ್ಮೇಲೆ ಲೇಟ್ ಆಗಿಬಿಡುತ್ತೆ, ಆ ರೀತಿ ಆಗೇ ಆಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಆದರೆ ಫಂಕ್ಷನ್ ಮದುವೆ ಅಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೈಟ್ ರಿಸೆಪ್ಷನ್ನೇ ಆಗಿರ್ಬೋದು, ಬೆಳಿಗ್ಗೆ ಮುಹೂರ್ತದ ಮದುವೆನೇ ಆಗಿರ್ಬೋದು, ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಮದುವೆ ರಿಸೆಪ್ಷನ್ ಎಲ್ಲ, ತುಂಬಾ ಖುಷಿ ಆಯಿತು. ಮತ್ತು ನಾನು ಇದ್ರದ್ದು ಮಿನಿ vlog ಹಾಕಿದ್ದಾಗ ಕೆಲವೊಬ್ಬರು ಕೇಳಿದ್ರಿ ಲಾಂಗ್ ವಿಡಿಯೋ ಶೇರ್ ಮಾಡಿ ಅಂತ, ಹಾಗಾಗಿ ಲಾಂಗ್ ವಿಡಿಯೋ ಶೇರ್ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನೊಂದು ವಿಡಿಯೋದ ಜೊತೆ ಸಿಗ್ತೀನಿ. Thank you for watching.